ಕೀರ್ತನೆ 25. ನಿನ್ನ ಮಾರ್ಗವನು ಪ್ರಭೂ ನನಗೆ ತೋರು. ಎತ್ತಿರುವೆ ಪ್ರಭು ಹೃನ್ಮನಗಳನ್ನು ನಿನ್ನತ್ತ, ಇಟ್ಟಿರುವೆ ಭರವಸೆ ನಿನ್ನಲ್ಲಿ ದೇವ ಸನ್ನುತ. ಶತ್ರುಗಾಗದಿರಲಿ ಸಡಗರ, ನನಗೊದಗದಿರಲಿ ಮುಜುಗರ. ಆಗಲಿ ಆಶಾಭಂಗ ನಿನ್ನೆದುರಾಳಿಗಳಿಗೆ, ಹಾಗಾಗದಿರಲಿ ನಿನ್ನ ನಿರೀಕ್ಷಿಸುವವರಿಗೆ. ನಿನ್ನ ಮಾರ್ಗವನ್ನು ಪ್ರಭು ನನಗೆ ತೋರಿಸು, ನೀನೊಪ್ಪುವ ಪಥದಲ್ಲಿ ನಾ ನಡೆಯ ಕಲಿಸು. ಸನ್ಮಾರ್ಗದಲ್ಲಿ ಮುನ್ನಡೆಸೆನ್ನ ದೇವ ಮುಕ್ತಿದಾತ, ಕಲಿಸೆನಗೆ ನಿನಗಾಗಿ ಕಾದಿರುವೆ ಸತತ. ನೆನೆಸಿಕೋ ಪ್ರಭು ನಿನ್ನ ನಿರಂತರ ಕರುಣೆಯನು, ಆದಿಯಿಂದ ನೀ ತೋರಿದ ಅಚಲ ಪ್ರೀತಿಯನು. ಯೌವನದೆನ್ನ ಪಾಪ ಪ್ರವೃತ್ತಿಗಳ ಮನದಲ್ಲಿಟ್ಟುಕೊಳ್ಳಬೇಡ, ನಿನ್ನೊಲುಮೆಯ ನಲ್ಮೆಗಳ ನಿಮಿತ್ತ ಪ್ರಭು ನನ್ನ ನೆನೆಯದಿರಬೇಡ. ಸತ್ಯಸ್ವರೂಪನು ದಯಾವಂತನು ಪ್ರಭು, ದಾರಿ ತಪ್ಪಿದವರಿಗೆ ಬೋಧಕನು ವಿಭು. ದೀನರನು ನಡೆಸುವನು ತನ್ನ ವಿಧಿಗನುಸಾರ, ದಲಿತರಿಗೆ ಕಲಿಸುವನು ತನ್ನ ಧರ್ಮಾಚಾರ. ಪ್ರಭುವಿನೊಪ್ಪಂದಗಳ ಪಾಲಕರಿಗೆ ಆತನ ಮಾರ್ಗಗಳು ಸನ್ನುತ, ಆತನ ವಿಧಿ ನಿಬಂಧನೆಗಳ ಪರಿಪಾಲಕರಿಗೆ ಅವುಗಳು ಸುಪ್ರೀತ. ನಿನ್ನ ನಾಮದ ನಿಮಿತ್ತ ನನ್ನನ್ನು ಈಕ್ಷಿಸು, ಎನ್ನ ಘೋರ ಪಾಪವನ್ನು ಪ್ರಭು ಕ್ಷಮಿಸು. ಪ್ರಭುವಿನ ಭಯಭಕುತಿಯುಳ್ಳವನಿಗೆ ಲಭಿಪುದು ಖಚಿತ ಋಜುಮಾರ್ಗದ ಕಲಿಕೆ. ಬಾಳುವನಂಥವನು ಸುಖಸೌಭಾಗ್ಯದಿಂದ, ಬದುಕುವನು ಸಂತತಿ ನಾಡಿನೊಡೆತನದಿಂದ. ಪ್ರಭುವಿನ ಮೈತ್ರಿ ಭಯಭಕುತಿಯುಳ್ಳವರಿಗೆ, ಅಂಥವರಿಗೆ ವ್ಯಕ್ತ ಆತನ ಒಡಂಬಡಿಕೆ. ತಿರುಗಿದೆ ಎನ್ನ ನಯನ ಪ್ರಭುವಿನತ್ತ, ಉರುಳಿಂದ ಕಾಲನ್ನು ಕಳಚಿದನಾತ. ಒಬ್ಬಂಟಿಗನಾದೆ ಸಿಕ್ಕಿಕೊಂಡೆ ಸಂಕಟಕ್ಕೆ, ಕಟಾಕ್ಷಿಸೋ ಪ್ರಭು ಕರುಣೆ ತೋರೋ ತಬ್ಬಲಿಗೆ. ನಿವಾರಿಸೆನ್ನ ಮನಕ್ಲೇಶವನ್ನು, ಪರಿಹರಿಸೆನ್ನ ದುಃಖ ದುಗುಡಗಳನ್ನು. ನೋಡೆನ್ನ ಬಾಧೆ ಬವಣೆಗಳನ್ನು, ತೊಡೆದು ಹಾಕೆನ್ನ ಪಾಪಗಳನ್ನು. ಶತ್ರುಗಳಿಹರು ನೋಡು ಸಹಸ್ರರು, ಕ್ರೋಧದಿಂದೆನ್ನ ಹಗೆ ಮಾಡುತ್ತಿಹರು.
ಕಾಪಾಡು ಪ್ರಭು, ರಕ್ಷಿಸೆನ್ನ ಪ್ರಾಣವನ್ನು, ನಿರಾಶೆಗೊಳಿಸಬೇಡ, ಶರಣಾಗತನು ನಾನು. ನಿರ್ದೋಷ ನಿಷ್ಕಪಟ ನಡತೆ ನನಗೆ ರಕ್ಷೆ, ನೀನೇ ಪ್ರಭು ನನಗಿರುವ ದೃಢ ನಿರೀಕ್ಷೆ. ಉದ್ಧರಿಸು ದೇವಾ ಇಸ್ರಾಯೇಲರನ್ನು ಸಮಸ್ತ ಬೇನೆ ಬವಣೆಗಳಿಂದವರನ್ನು. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ.